ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ನಾನು ಸುಮಾರು ಒಂದು 20-25 ದಿವಸ ಆದಮೇಲೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಸೊ ನಾನು ಯಾವುದೂ ವೀಡಿಯೋಸ್ ಪೋಸ್ಟ್ ಮಾಡಿದ್ದಿಲ್ಲ. ಸೊ ಈ ಸಾರಿ ನಾನು ಸ್ವಲ್ಪ ಉಪ್ಪಿನಕಾಯಿ ಹಾಕೋದು ಲೇಟಾಗಿ ಹಾಕ್ತಾ ಇರೋದು ಎಲ್ಲ ಫಂಕ್ಷನ್ ಆದಮೇಲೆ. ಈ ಸರಿ ತುಂಬ ಸರಳವಾಗಿ ಮೆಥಡ್ ಒಂದು 30 ನಿಮಿಷದಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟು ಉಪ್ಪಿನಕಾಯಿ ಹಾಕಿಟ್ಟಿರೋದು. ತುಂಬ ಸುಲಭವಾದ ಮೆಥಡು, ಕೆಡೋದಿಲ್ಲ, ಒಂದು ವರ್ಷ 2 ವರ್ಷ ಆದರೂ ಕೆಡೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಸರಳವಾಗಿರೋ ಮೆಥಡಲ್ಲಿ ಉಪ್ಪಿನಕಾಯಿ ಹಾಕಿರೋದು. ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು ನಾವು Kattiz Kitchen ಕನ್ನಡದಲ್ಲಿ. ನಾನಿದಕ್ಕೆ ಕೇಸರ್ ಮಾವಿನಕಾಯಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಹುಳಿ ಮಾವಿನಕಾಯಿ ತೊಗೋಬೋದು. ಇದು ಜಾಸ್ತಿ ಏನು ಹುಳಿ ಇಲ್ಲ ನಮ್ಮದು ಮಾವಿನಕಾಯಿ. ಆ್ಯಕ್ಚುಲಿ ನಮ್ಮ ತೋಟದಲ್ಲಿ ಬೆಳೆಯುತ್ತೆ, ಅದಕ್ಕೆ ನಾನು ದುಡ್ಡು ಕೊಟ್ಟು ಹೊರಗಡೆದೇನು ತಂದಿಲ್ಲ. ನಮ್ಮ ತೋಟದಲ್ಲಿ ಬೆಳೆದಿರೋ ಕೇಸರ್ ಮಾವಿನಕಾಯಿ ನಾನು ತೊಗೊಂಡಿದ್ದೀನಿ. ನಾನು ಇದನ್ನು ಈ ಥರ ಕಟರಲ್ಲಿ ಹಾಕಿ ಗೊರಟದ ಸಹಿತವಾಗಿ ನಾನು ಕಟ್ ಮಾಡಿದ್ದೀನಿ. ನಿಮ್ಮ ಹತ್ರ ಈ ಥರ ಕಟರ್ ಇದ್ದರೆ ನೀವು ಈ ಥರ ಗೊರಟು ಸಹಿತವಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಚಾಕುವಿಂದ ಗೊರಟ ಬಿಡಿಸ್ಕೊಂಡು ಕಟ್ ಮಾಡ್ಕೋಬಹುದು. ಸ್ವಲ್ಪ ದೊಡ್ಡ ದೊಡ್ಡ ಹೋಳು ಹೆಚ್ಚಿದ್ದೀನಿ, ಇದರಲ್ಲಿ ಚಿಕ್ಕ ಚಿಕ್ಕ ಹೋಳು ಹೆಚ್ಚೋದು ಮ್ಯಾನೇಜ್ ಆಗೋದಿಲ್ಲ. ಈಗ ನೋಡಿ, ನಾನು ಎಲ್ಲ ಹೆಚ್ಕೊಂಡಾದ್ಮೇಲೆ ಈ ಬೌಲ್ ನೋಡ್ತಾ ಇದ್ದೀರಲ್ಲ, ಅಳತೆಗೆ ಇಂಪಾರ್ಟೆಂಟ್. ನೀವು ಯಾವುದೇ ಬೌಲ್ ತೊಗೊಳ್ಳಿ, ಅಳತೆ ಇಂಪಾರ್ಟೆಂಟ್, ಅದನ್ನೇ ಯೂಸ್ ಮಾಡಬೇಕು. ನಾನೀಗ ತೊಗೊಂಡಿರೋ ಈ ಬೌಲಿಂದ 5 ಬೌಲ್ ಪೂರ್ತಿ, 5 ಬೌಲ್ ಪೂರ್ತಿ ನಾನು ಈ ಹೋಳುಗಳನ್ನು ಹಾಕ್ಕೊಂಡಿದ್ದೀನಿ. 5 ಬೌಲ್ ಹೋಳು ಹಾಕಿದ್ದಕ್ಕೆ ಮುಕ್ಕಾಲಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇದನ್ನು ಹುರಿದಿಲ್ಲ, ಏನೂ ಮಾಡಿಲ್ಲ. ಅಂಗಡಿಯಿಂದ ತರೋ ಸಾಸಿವೆನ ಮುಕ್ಕಾಲು ಬೌಲ್ ಅಷ್ಟು, ಆ ಮುಕ್ಕಾಲು ಪಾತ್ರೆ ಐತಲ್ಲ, ಆ ಪಾತ್ರೆಯಿಂದ ಮುಕ್ಕಾಲಷ್ಟು ಸಾಸಿವೆ ತೊಗೊಂಡು ಮಿಕ್ಸಿನಲ್ಲಿ ದರ್ದರಿಯಾಗಿ ಪುಡಿ ಮಾಡ್ಕೊಂಡಿರೋದು. ಇದನ್ನು ತುಂಬ ಫೈನ್ ಪೌಡ್ರು ಇಲ್ಲ, ಹಾಗೆಯೇ ತುಂಬ ಉರುಟಾಗಿಯೂ ಇಲ್ಲ. ಈಗ ಅರ್ಧ ಬೌಲಷ್ಟು ಉಪ್ಪು ಅರ್ಧ ಬೌಲ್ ಸರಿ ಹೋಗುತ್ತೆ. ಮತ್ತು ಮುಕ್ಕಾಲು ಬೌಲಷ್ಟು ಖಾರದ ಪುಡಿ, 2 ಚಮಚೆಯಷ್ಟು ಮೆಂತೆ ಪುಡಿ, ಮೆಂತೆ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ, ಇದು 2 ಚಮಚ ಇದೆ. ನೋಡಿ, ಅದೇ ಪಾತ್ರೆಯಿಂದನೇ ಮುಕ್ಕಾಲು ನಾನು ಹಾಕ್ಕೊಂಡಿರೋದು ಸಾಸಿವೆ ಪುಡಿನ, ಮುಕ್ಕಾಲು ಹಾಕ್ಕೊಂಡಿರೋದು ಖಾರದ ಪುಡಿನ, ಅರ್ಧದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಮುಕ್ಕಾಲು ಹಾಕ್ಕೋಬೇಡಿ, ಉಪ್ಪು ಸ್ವಲ್ಪ ಕಡಿಮೆ ಇದ್ರೇ ಟೇಸ್ಟು ಸರಿ ಹೊಂದುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದೇ ಪಾತ್ರೆ, ಅದೇ ಅಳದಿರೋ ಬೌಲಿಂದ ಮುಕ್ಕಾಲಷ್ಟು ನಾನು ಎಣ್ಣೆನ ಬಿಸಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ 1 ಚಮಚೆಯಷ್ಟು ಅದಕ್ಕೆ ಹಿಂಗೆ ಹಾಕೋಣ. ಹಿಂಗೆ ಹಾಕಿಬಿಟ್ಟು ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಇದು ಪೂರ್ತಿ ತಣ್ಣಗಾಗಬೇಕು ಎಣ್ಣೆ, ಸ್ವಲ್ಪನೂ ಬಿಸಿ ಇರಬಾರ್ದು. ಪೂರ್ತಿ ಎಣ್ಣೆ ತಣ್ಣಗಾದ ಮೇಲೆ ನಾವು ಇದಕ್ಕೆ ಸೇರಿಸ್ಬೇಕು. ಸೊ ನನಗೆ ಎಣ್ಣೆ ತಣ್ಣಗಾಕೆ ಸುಮಾರು 2 ಅವರ್ ತೊಗೊಂತು ಪೂರ್ತಿ ತಣ್ಣಗಾಗಲಿಕ್ಕೆ. ಆ 2 ಅವರಲ್ಲಿ ಉಪ್ಪು ನೀರು ಬಿಟ್ಕೊಂಡಿದ್ದಕ್ಕೆ ತುಂಬ ಮೃದುವಾಗಿಯೂ ಆಗಿದೆ ಈ ಉಪ್ಪಿನಕಾಯಿ. ಇದ್ರ ಮೇಲೆ ಕಾಸಿ ಆರಿಸ್ಕೊಂಡಿರೋ ಎಣ್ಣೆನ ಹಾಕ್ಕೊಳ್ಳೋಣ. ಕೆಳಗಡೆ ಹಿಂಗೆಲ್ಲ ಕೂತಿರೋದಕ್ಕೆ ಚೆನ್ನಾಗಿ ತೆಗೆದು ನಾನು ಎಣ್ಣೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಉಪ್ಪಿನಕಾಯಿ ಜೊತೆಗೆ. ನಾನು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಳ್ಳಿ, ಸೊ that ಚೆನ್ನಾಗಿ ಕೈ ಆಡತ್ತೆ. ನಾನು ಸ್ವಲ್ಪ ಉದ್ದದು ಡಬ್ಬ ಇತ್ತು, ಅದರಲ್ಲಿನೇ ಮಾಡಿರೋದು.
ಇದನ್ನು ಚೆನ್ನಾಗಿ ಎಣ್ಣೆ ಜೊತೆಗೆ ಮಿಕ್ಸ್ ಮಾಡೋಣ. ಈಗ ಇದೆಲ್ಲ ಈ ಕ್ವಾಂಟಿಟಿಗೆ ಒಂದು 75 ಅಷ್ಟು ಪರ್ಸೆಂಟ್ ಕ್ವಾಂಟಿಟಿ ನಮಗೆ ಬರುತ್ತೆ. ಸ್ವಲ್ಪ ಇನ್ನೂ ಇದು ಕಡಿಮೆ ಆಗುತ್ತೆ. ಈಗ ಎಷ್ಟೊಂದಿದೆಲ್ಲ ಇದಕ್ಕಿಂತ ಒಂದು ದಿವಸ, 2 ದಿವಸ, 3 ದಿನ ಆದಮೇಲೆ ಇನ್ನೂ ಅದು ಕೆಳಗಡೆ ಇಳ್ಕೊಳ್ಳುತ್ತೆ. ಮತ್ತು ಹೋಳುಗಳು ಸ್ವಲ್ಪ ಸಾಫ್ಟ್ ಆಗಿಬಿಟ್ಟು ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಕೆಳಗಡೆವರೆಗೂ ಎಲ್ಲೆಲ್ಲಿ ಮಾವಿನ ಹೋಳಿದೆ ಎಲ್ಲದಕ್ಕೂ ಎಣ್ಣೆ ಕಲಿಯೋ ಹಾಗೆ ಮಾಡಿ ಇದನ್ನು ಮುಚ್ಚಿಡೋಣ. ಒಂದು 15 to 20 hours ಅಥವಾ ಒಂದಿನ ಅಂತ ಹೇಳ್ಬೋದು. ಇದು ಒಂದಿನ ಮುಚ್ಚಿಟ್ಟಾದಮೇಲೆ ಎಣ್ಣೆ ಹೀಗೆ ಮೇಲ್ಗಡೆ ಬಂದಿರುತ್ತೆ ತೇಲ್ಕೊಂಡು. ನೀವು ನೋಡಿದ್ರಲ್ಲ, ಮೊದಲಿನ ಕ್ವಾಂಟಿಟಿಗಿಂತ ಸ್ವಲ್ಪ ಕಡಿಮೆ ಆಗಿದೆ ಈ ಕ್ವಾಂಟಿಟಿ, ಇಳ್ಕೊಂಡು ಸೆಟ್ಲ್ ಆಗ್ತಾ ಇದೆ ಇದು. ಸೊ ಈಗ ಇದನ್ನು ನಾವು ಏರ್ ಟೈಟ್ ಕಂಟೈನರ್ಗೆ ನಾವು ಇದನ್ನು ಹಾಕೋಬೇಕು. ಎಣ್ಣೆ ಜೊತೆ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ನೀವು ಮೊದಲನೇ ಒಂದು ವಾರ ಒಂದು 2 ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಸ್ಟೀಲ್ ಡಬ್ಬದಲ್ಲಿ ಜಾಸ್ತಿ ಇಡಬೇಡಿ. ಒನ್ ಡೇಗೆಲ್ಲ ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಂಬಿಡಿ, ಅಥವಾ ಭರಣಿ ಅಂತ ಬರುತ್ತಲ್ಲ ಅದರಲ್ಲಿ ಶಿಫ್ಟ್ ಮಾಡ್ಕೊಂಬಿಡಿ. ಆಮೇಲೆ ಒಂದು 2 ಸಾರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 4 ದಿನಕ್ಕೆ ಒಂದು ಸರಿ ಹಾಗೆ ಒಂದು 2 ಸಾರಿ ಮಿಕ್ಸ್ ಮಾಡಿದರೆ ಆಯಿತು. ಅಂದರೆ ಅದು ವರ್ಷ ಪೂರ್ತಿ ಕೆಡಲ್ಲ. ಸ್ವಲ್ಪ ಏರ್ ಸರ್ಕ್ಯುಲೇಷನ್ ಆಯಿತು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದರೊಳಗಿರೋ ಏರ್ ಎಕ್ಸ್ಟ್ರಾ ಏರ್ನು ಹೊರಗೆ ಹೋಗುತ್ತೆ, ಸೆಟ್ಲಾಗುತ್ತೆ ಅದು. ಸೊ ನೀವು 2 ಸಾರಿ ಒಂದು ವಾರದಲ್ಲಿ 2 ಸಾರಿ ಅದನ್ನು ಮಿಕ್ಸ್ ಮಾಡಿಬಿಟ್ರೆ ವರ್ಷ ಪೂರ್ತಿ ಇಟ್ಕೋಬೋದು. ನಂದು 1.5 ಭರಣಿಯಷ್ಟು ಆಯಿತು. ಈಗ ನೋಡಿ, ಬಿಸಿ ಅನ್ನಕ್ಕೆ ತುಪ್ಪ ಚೆನ್ನಾಗಿ ಒಂದು 2 ಚಮಚ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದರೆ ಸಖತ್ತಾಗಿರತ್ತೆ. ನಮಗೆ ಬೇರೆ ಏನೂ ಬೇಕಾಗೋದಿಲ್ಲ. ಇದು ಒಂದು ಅಡುಗೆ ಇದ್ದರೆ ಬಿಸಿ ಬಿಸಿ ಅನ್ನ, ತುಪ್ಪ, ಉಪ್ಪಿನಕಾಯಿ ತಿಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ತುಂಬಾ ಚೆನ್ನಾಗಿ ರುಚಿಯಾಗಿರೋ ಉಪ್ಪಿನಕಾಯಿ ರೆಡಿ ಆಗುತ್ತೆ. 5ಕ್ಕೆ ನಾನು 3/4 ಯೂಸ್ ಮಾಡಿದ್ದೀನಿ ಎಲ್ಲ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.